ಹತ್ರನೇ ಬಂದದ್ರಿ. ಹತ್ತು ರೂಪಾಯಿ ಗ್ಲಾಸ್ ತಾಜಾ ತಾಜಾ ಕಬ್ಬಿನ ಹಾಲ್ರಿ, ತಾಜಾ ತಾಜಾ ಕಬ್ಬಿನ ಹಾಲ. ಬರೀ ಹತ್ತು ರೂಪಾಯಿ ಗ್ಲಾಸ್ ಕೊಡ್ತೀರಿ, ಫುಲ್ ಗ್ಲಾಸ್. ಬಂದ್ ನೋಡ್ರಿ, ಕುಡಿದ್ ನೋಡ್ರಿ, ಟೇಸ್ಟ್ ನೋಡ್ರಿ, ಹ್ಯಾಂಗ ಅದಾವ್ ಕಬ್ಬಿನ ಹಾಲ. ಬರ್ರಿ ಕಾಕಾ ಬರ್ರಿ, ಕಬ್ಬಿನ ಹಾಲಿನ ಗಾಡಿ ಬಂದದ ನಿಮ್ ಊರ್ ತನಕ ರೀ. ನಿಮ್ ಮನಿ ಹತ್ರನೇ ಬಂದದ್ರಿ, ನಿಮ್ ಓಣಿ ಒಳಗ್ ಬಂದದ್ರಿ. ಕಾಮಣಿಗಿ ಬಾಳ್ ಚಲೋ ರೀ, ತಂಪ್ರಿ, ಬಾಳ ತಂಪ್ರಿ ಇದು. ತಾಜಾ ಅದಾವ್ರಿ, ತಾಜಾ ತಾಜಾ ಕಬ್ಬಿನ ಹಾಲ. ಬರ್ರಿ ಬರ್ರಿ ಕಾಕಾ ಬರ್ರಿ. ಹತ್ತು ರೂಪಾಯಿಗೆ ಫುಲ್ ಗ್ಲಾಸ್ ಕೊಡ್ತೀರಿ ಕಬ್ಬಿನ ಹಾಲ. ಹತ್ತು ರೂಪಾಯಿಗ ಫುಲ್ ಗ್ಲಾಸ್, ಭರ್ಪೂರ್ ಫುಲ್ ಗ್ಲಾಸ್ ರೀ. ತಾಜಾ ತಾಜಾ ಕಬ್ಬಿನ ಹಾಲ ಗಾಡಿ ಬಂದದ್ರಿ ನಿಮ್ ಮನೆ ಹತ್ರನೇ. ಬರ್ರಿ ಬರ್ರಿ ಬರ್ರಿ.
ಸಿದ್ದಿವ್ರ, ಇವು ಎಷ್ಟನೇ ಸೂಲ್ ಅವ ರೀ? ಎಲ್ಲ ಎಲ್ಲ ಎರಡನೇ ಸೂಲ್ ಅವ ಏನ್ರಿ?
ಇವು ಎರಡನೇ ಸೋಲರ್ ಸರ್.
ಇವು ಕರಾನು ಕೊಡ್ತೀರಲ್ಲ?
ಹಾಂ, ಕರ ಸಪರೇಟ್ ಸಿಗ್ತಾರಂತ ಇಲ್ಲ ಐತ್ ನೋಡ್ರಿ.
ನಿಮ್ಮ ಹೆಸರು ಹಿಡ್ಕೋರಿ ಅದು.
ನಮ್ಮ ಹಾಂ
ನಿಮ್ಮ ಹೆಸರು?
ರಮೇಶ್ ಮಲ್ಲಪ್ಪ ಹುಡ್ಗಿರಿ ಸರ್.
ಯಾವ್ರಿ?
ಹವಿನಾಳ್ ಸರ್, ಹವಿನಾಳ್ ಹವಿನಾಳ್ ಸರ್.
ಹೆಂಗ್ರಿ ಇವು?
ಇವು ರೇಟ ಎಪ್ಪತ್ತು ಎಪ್ಪತ್ತೈದು, ಹಾಂ ಎಪ್ಪತ್ತೈದು ರೀ.
ಎಪ್ಪತ್ತು ಎಲ್ಲ ಒಂದೇ ರೀ? ಎಪ್ಪತ್ತರ ಹಿಡ್ಕೊಂಡು
ಅವು ಐವತ್ತರ ಹಿಡ್ಕೊಂಡು ಎಪ್ಪತ್ತರ ತನಕ ಅದಾವೆ ರೀ.
ಐವತ್ತರ ಹಿಡ್ಕೊಂಡು ಎಪ್ಪತ್ತರ ತನಕ ರೀ.
ಹ್ಞೂ ರೀ, ಎರಡನೇ ಸೂಲು ಇರ್ತಾವೆ ರೀ, ಒಂದನೇ ಸೂಲು ಇರ್ತಾವೆ ರೀ.
ಒಂದನೇ ಸೂಲ ಎರಡನೇ ಸೂಲ ಏನ್ರಿ?
ಹಾಂ, ಮೂರನೇ ಸೂಲು ಹಿಡ್ದು ಇರ್ತಾವೆ ರೀ ಲಾಸ್ಟ್.
ಎಷ್ಟು ಕೊಡ್ತಾವ್ರಿ ಹಾಲು?
ಹಾಲು ನಾಲ್ಕು ಐದು ಆರು ತನಕ ಕೊಡ್ತಾವೆ ರೀ.
ನಾಲ್ಕರಿಂದ ಆರರ ತನಕ ರೀ.
ಆರು ತನಕ ಕೊಡ್ತಾವೆ ರೀ. ಮೇಯ್ಸುಣ್ಕ ಮೇಲೆ ರೀ.
ನಿಮ್ಮ ನಂಬರ್ ಹೇಳ್ರಲ್ಲ.
ಸಿಕ್ತಿರಿ ರೀ, ಸಿಕ್ಸ್ ಜೀರೋ ರೀ ಫೋರ್ ಒನ್ ರೀ ಏಟ್ ಸೆವೆನ್ ನೈನ್ ಟು ರೀ.
ಹಾಂ ರೀ ಹಾಂ ರೀ ಹಾಂ ರೀ ನೈನ್. ಊರಿಗೆ ಬಂದ್ರೂ ಇದು ನಿಮ್ಗೆ ಫೋನ್ ಮಾಡಿ ತೊಗೋಬೋದಲ್ಲ?
ಕಾಯ್ ಕಾಯಂ ಇರ್ತಾವೆ, ಕಾಯಂ ಎನಿ ಟೈಮ್ ಇರ್ತಾವೆ ಯಾವಾಗ ರೀ.
ಟೈಮ್ ಬರ್ತಾವೆ. ಹಾಂ, ಆಯ್ತು
ಕಾಯಂ ನಮ್ದು ವ್ಯಾಪಾರ ಐತ್ರಿ ಸರ್.
ಆಯ್ತು.
ಮಾನ್ಸಾರ.
ताज्या उसाच्या रसाची विक्री धूमधडाक्यामध्ये चालू आहे. तुम्हाला किती पाहिजे? हा, या मावशीला दोन ग्लास द्या. हा, तुम्हाला किती पाहिजे? तीन ग्लास घेतले ना, पैसे मोजून घ्या. ग्लास घ्या, सावकाश बसा, पाच मिनिटं इथं बसा. थंडगार.